ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ದ್ವಾದಶಿ ಅದ, ಎಲ್ರಿಗೂ ಗುರ್ತದ. ನಿನ್ನೆ ಏಕಾದಶಿ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂತಂತಿರ್ತೀರಿ. ಏನು ಅಷ್ಟ ರಂಗೋಲಿ ರೆಗ್ಯುಲರ್ ಆಗಿ ಹಾಕೇ ಇರ್ತೀನಿ. ಎವ್ರಿ 15 ಡೇಸ್ಗೊಮ್ಮೆ ರಂಗೋಲಿ ಬಂದೇ ಇರ್ತದೆ. ಇದ್ರ ಜೊತೆನೇ ಮರ್ಜ್ ಮಾಡಿ ದ್ವಾದಶಿನೇ ಎರಡೂ ಕೂಡಿಸಿ ಹಾಕಿಬಿಟ್ರಾಯ್ತು ಅಂತ ತಿಳ್ಕೊಂಡು ಇವತ್ತು ಏಕಾದಶಿ ಜೊತೆಗೆ ದ್ವಾದಶಿ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಈಗ ಟೈಮು 5 ಗಂಟೆ ಆಗೇದ್ರಿ. ರಂಗೋಲಿ, ಸಿಂಪಲ್ ಆದ ರಂಗೋಲಿ, ಅದರ ಜೊತೆ ಜೊತೆಗೆ ಒಂದು ಮುಂಜಾನೆಯ ಮಾತನ್ನ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಎಂದೂ ಬರುವ ಸಿಂಧು ಬರಲಿಲ್ಲ, ಎಂದೂ ಬರುವ ಸಿಂಧು ಬರಲಿಲ್ಲ, ಪಾಕಿಸ್ತಾನದ ದಾರಿ ಮರಿತಳೇನೋ ಎಂದು ಚಿಂತಿಸುವಷ್ಟರಲ್ಲಿ ಸಿಂಧೂರ ಧರಿಸಿ ಬಂದಳು ಕಾಳಿಯ ರೂಪದಲ್ಲಿ. ಎಂದೂ ಬರುವ ಸಿಂಧು ಬರಲಿಲ್ಲ, ಪಾಕಿಸ್ತಾನದ ದಾರಿ ಮರಿತಳೇನೋ ಎಂದು ಚಿಂತಿಸುವಷ್ಟರಲ್ಲಿ ಸಿಂಧೂರ ಧರಿಸಿ ಬಂದಳು ಕಾಳಿಯ ರೂಪದಲ್ಲಿ. ಎಷ್ಟು ಚಂದ ಅದ ನೋಡ್ರಿ, ಅರ್ಥಪೂರ್ಣವಾಗ್ಯದ, ಹೌದಿಲ್ರಿ? ಅದರ ಜೊತೆ ಜೊತೆಗೆ ಇನ್ನೊಂದು, ಯಾರಲ್ಲಿ ತೃಪ್ತಿ ಇದೆಯೋ ಆತ ಬಡವನಾಗಿದ್ದರೂ ಸಂತೋಷದಲ್ಲಿ ಶ್ರೀಮಂತನಾಗಿರುತ್ತಾನೆ. ಯಾರಲ್ಲಿ ತೃಪ್ತಿ ಇದೆಯೋ ಆತ ಬಡವನಾಗಿದ್ದರೂ ಸಂತೋಷದಲ್ಲಿ ಶ್ರೀಮಂತನಾಗಿರುತ್ತಾನೆ. ಆದರೆ ಯಾರಲ್ಲಿ ತೃಪ್ತಿ ಇಲ್ಲವೋ ಆತ ಶ್ರೀಮಂತನಾಗಿದ್ದರೂ ಸಂತೋಷದಲ್ಲಿ ಬಡವನಾಗಿರುತ್ತಾನೆ. ಇದು ಮಾತ್ರ 100ಕ್ಕೆ 100% ರೈಟ್ ನೋಡ್ರಿ, ಹೌದಿಲ್ರಿ? ಅದಕ್ಕೆ ಈಗಿನವರು ಎಷ್ಟೇ ಇದ್ದರೂ ಕೂಡ ಇನ್ನೂ ನಮ್ಮ ಹತ್ರ ಏನಿಲ್ಲ ಅದನ್ನು ಹುಡುಕೋತ ಹೋಗ್ತೀವಿ. ಇದ್ದದ್ದರಲ್ಲಿಯೇ ಸುಖದಿಂದ ಇರಬೇಕು, ಇದರಲ್ಲಿ ಎಷ್ಟು ಸಂತೋಷ ಅದ ಅಂಥೇಳಿ ಹುಡುಕುದಿಲ್ಲ ನಾವು. ಇರಲಾರ್ದು ಹುಡುಕ್ತೀವಿ ಮತ್ತು ಇನ್ನೊಬ್ಬರಲ್ಲಿ ಒಳ್ಳೆಯದನ್ನು ಹುಡುಕುವುದರ ಬದಲು ಅವರಲ್ಲಿ ನೆಗೆಟಿವಿಟಿ ಹುಡುಕುವುದು ಈಗಿನ ನಮ್ಮ ಜನ್ರೇಷನ್, ನ್ಯೂ ಜನ್ರೇಷನ್ ಆಗ್ಬಿಟ್ಟದ್ರಿ. ಅದರ ಜೊತೆ ಜೊತೆಗೆ ನಾವು ಎಲ್ಲ ಹಂಗಾಗ್ಲಿಕತ್ತೀವಿನೋ ಅನಿಸ್ತದ. ಬೇಡ, ನಮ್ಮ ಹತ್ರ ಏನದನೋ ಅದರಲ್ಲಿ ತೃಪ್ತಿ ಪಡುತ್ತಾ ಅದರಲ್ಲಿ ಶ್ರೀಮಂತರಾಗೋಣ. ನಮ್ಮಲ್ಲಿ ಏನಿಲ್ಲವೋ ಅದು ಯಾವಾಗ ನಮ್ಗೆ ಸಿಗುವುದಿಲ್ಲವೋ ಅದರ ಚಿಂತೆಯನ್ನು ಬಿಟ್ಟು ಇದ್ದದರಲ್ಲಿಯೇ ಖುಷಿಯಾಗಿರೋಣ ಅಂತ ಹೇಳ್ತಾ ಇವತ್ತಿನ ರಂಗೋಲಿ ಹ್ಯಾಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತು ನೋಡ್ರಿ, ಏನೋ ಸ್ಪೆಷಲ್ ಅಡಿಗೆ ಅಂತೀರಿ, ಭಾಳ ಅಂದ್ರೆ ಭಾಳ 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 ಸಿಂಪಲ್ ಆದ ಅಡಿಗೆ ಇವತ್ತು. ಅದು ಯಾಕೆ ಅಂಥೇಳಿ ಇದಕ್ಕೆ ರೀಸನ್ನು ಇವತ್ತಿನ ವಿಡಿಯೋದಾಗ ಬರಂಗಿಲ್ರಿ. ನಾಳೆ ಅಥವಾ ನಾಡಿದ ವಿಡಿಯೋದಾಗ ಇವತ್ತಿನ ಅಡಿಗೆ ಯಾಕೆ ಸಿಂಪಲ್ಲು ಅಂಥೇಳಿ ರೀಸನ್ ಹೇಳ್ತೀನಿ ರೀ. ಮತ್ತು ಇವತ್ತೇ ಹೇಳಬೇಕಿಲ್ಲ, ನಾಳೆ ನಾಡ್ದು ಯಾಕೆ ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ನಾಳೆ ಅಥವಾ ನಾಡಿದ ವಿಡಿಯೋ, 2 ಡೇಸ್ನ್ಯಾಗ ಇವತ್ತಿನ ವಿಡಿಯೋ ಸಿಂಪಲ್ ಯಾಕೆ ಅಡುಗೆ ಅಂಥೇಳಿ ಅಪ್ಲೋಡ್ ಮಾಡ್ತೀನಿ.
ಮತ್ತು ಹೆಂಗೂ ಈಗ ನರಸಿಂಹ ಜಯಂತಿ ಬಂತು, ಮತ್ತು ಹುಣ್ಣಿಮೆ ಬಂತು, ಆವಾಗೂ ಮತ್ತು ಸ್ಪೆಷಲ್ ಇದ್ದೇ ಇರ್ತದೆ. ಅದಕ್ಕೆ ಇವತ್ತು ಲಘುನೇನೋ ಆಗಬೇಕಾಗಿತ್ತು. ಹಾಗಾಗಿ ದ್ವಾದಶಿ ಅಡುಗೆ ಸಿಂಪಲ್ ಆಗ್ಯದ ನೋಡ್ರಿ. ವೈಶಾಖ ಶುಕ್ಲ ಪಕ್ಷದ ಈ ಏಕಾದಶಿ ಅಂದ್ರೆ ನಿನ್ನೆ ಏಕಾದಶಿ, ಅದಕ್ಕೆ ಮೋಹಿನಿ ಏಕಾದಶಿ ಅಂತ ಹೇಳಿ ಕರಿತೀವಿ. ನಿನ್ನೆಯ ಏಕಾದಶಿ ಮೋಹಿನಿ ಏಕಾದಶಿ. ಮೋಹಿನಿ ಎಂಬ ಸಾರ್ಥಕ ನಾಮ ಭಗವಂತನ ಕಡೆಗೆ ಒಯ್ಯುವ ಸಾಂಸಾರಿಕ ಮೋಹಕಗಳನ್ನೆಲ್ಲ ಹರಿಸುವುದು ಇದರ ವಿಶೇಷತೆ. ಎಷ್ಟು ಎಲ್ಲವಕ್ಕೂ ರೀ ಹಾಗೆ ಅದ. ಒಂದೊಂದು ಏಕಾದಶಿನೂ ಏನು ತಿಂಗಳೊಳಗೆ ಎರಡು ಏಕಾದಶಿಗಳು ಬರ್ತಾವ, ಅವು ಒಂದೊಂದು ಏಕಾದಶಿಯು ಒಂದೊಂದು ಮಹತ್ವವನ್ನು ಹೊಂದ್ಯಾವ. ಹಾಗೆ ಅದಕ್ಕೆ ವೈಜ್ಞಾನಿಕ ಕಾರಣವೂ ಅದ. ಅದಕ್ಕೆ ಏಕಾದಶಿ ಒಂದು ಎಷ್ಟರೇ ಕಷ್ಟ ಆಗಲಿ ಏಕಾದಶಿಯನ್ನು ಮಾಡ್ರಿ ಅಂತ ಹೇಳ್ತಾ, ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ಏಕಾದಶಿಯ ರಂಗೋಲಿ, ಮೋಹಿನಿ ಏಕಾದಶಿ ರಂಗೋಲಿ ನೋಡ್ರಿ. ಇದಿಷ್ಟ ಏನು ಅಪ್ಲೋಡ್ ಮಾಡಲಿ ಅಂತ ತಿಳ್ಕೊಂಡು ನಾನು ನಿನ್ನೆ ಏಕಾದಶಿದು ನಿನ್ನೆ ಒಂಚೂರು ಬತ್ತಿ ಮಾಡ್ಕೊಂಡಿದ್ದು ಅಷ್ಟೇ ಇತ್ತು ರೀ. ಮತ್ತು ಅಷ್ಟರ ಸಲುವಾಗಿ ಏನು ಒಂದು ಸ್ವಲ್ಪ ಕಂಟೆಂಟ್ ಏನಾದರೂ ಬೇಕಲ್ಲ, ಹಾಗಾಗಿ ಇವತ್ತಿನ ವಿಡಿಯೋ ಜೊತೆಗೇ, ದ್ವಾದಶಿ ವಿಡಿಯೋ ಜೊತೆಗೆ ಏಕಾದಶಿ ವಿಡಿಯೋನು ಅಪ್ಲೋಡ್ ಮಾಡೋಣ ಅಂತ ತಿಳ್ಕೊಂಡು ನಿನ್ನಿದು ರಂಗೋಲಿ ಮತ್ತು ಇವತ್ತಿನ ಅಡಿಗೆ ಎರಡು ಜೊತೆಗೂಡಿಸಿ ಇವತ್ತಿನ ವಿಡಿಯೋ ಬರ್ಲಿಕತ್ತದ ನೋಡ್ರಿ. ಏಕಾದಶಿ ರಂಗೋಲಿ ಯಾಕೆ ಇಷ್ಟು ರಂಗೋಲಿ ಹಾಕೋದು ಅಂತಂದ್ರೆ, ಅವತ್ತಿನ ಒಂದು ದಿವಸ ಆದರೂ ಅಡುಗೆ ಅದು ಏನೂ ಇರಂಗಿಲ್ಲ. ಹಾಗಾಗಿ ಅವತ್ತಿನ ದಿವಸ ಆದರೂ ಚೆಂದಾಗಿ ಅಗದಿ ಮೈಂಡ್ ಪೀಸ್ ಇಟ್ಕೊಂಡು ನಿಧಾನವಾಗಿ ರಂಗೋಲಿ ಎಷ್ಟು ಬರ್ತಾವೋ ಅಷ್ಟು ರಂಗೋಲಿ ಸೇವೆ ನಮ್ಮ ಕಡೆಯಿಂದ ಏನು ಸಾಧ್ಯನೋ ಅಷ್ಟು. ಒಂದು ಅರ್ಧ ಗಂಟೆ, ಬಹಳ ಹೊತ್ತೇನಿಲ್ರಿ, ಒಂದು ಅರ್ಧ ಗಂಟೆವರೆಗೂ ಒಂದಿಷ್ಟು ದೇವರ ನಾಮಸ್ಮರಣೆ ಇವನಿಷ್ಟು ಮಾಡೋದು. ಮತ್ತು ಈಗೇನದ ದ್ವಾದಶಿ ಅಡುಗೆ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ಒಂದು ಕಡೆ ತೊಗರಿ ಬೇಳೆ, ಒಂದು ಕಡೆ ಪಾಯಸ ಮಾಡ್ಕೋತೀನಿ ರೀ. ಸಣ್ಣ ರವೆ ಒಂದು ಎರಡು ಮುಷ್ಟಿ ಮತ್ತು ಒಂದು ಎರಡು ಮುಷ್ಟಿ ಗೋಧಿ ಹಿಟ್ಟು ಹಾಕಿ ಇದನ್ನು ನೀವು ಬಟ್ವಿ ಪಾಯಸಾರ ಅನ್ರಿ, ಏನಾರೇ ಅನ್ರಿ, ಅದು ಪಾಯಸ ಮಾಡ್ಲಿಕತ್ತೀನಿ, ಬಹಳ ಟೇಸ್ಟ್ ಆಗ್ತದೆ. ಸಾಕಷ್ಟು ಸಾರಿ ತೋರಿಸೀನಿ. ಮತ್ತು ಒಂದು ಕಡೆ ಏನದ ತೊಗರಿ ಬೇಳೆ, ಪಾಲಕ್ ಹಾಕಿ ಪಾತಾಳ ಬಜ್ಜಿ ಮಾಡ್ಲಿಕತ್ತೀನಿ, ಪಾತಾಳ ಬಾಜಿ ಮಾಡ್ಲಿಕತ್ತೀನಿ. ಇನ್ನೊಂದು ಕಡೆ ಇದು ಪಾಯಸ, ಫಸ್ಟ್ ಪಾಯಸ ಇಳಿಸ್ಕೊಂಡು ಬಿಡ್ತೀನಿ ರೀ. ಗೋಧಿ ಮತ್ತು ಜಾಸ್ತಿ ನಮ್ಮಲ್ಲಿ ಈಸಿ ಅಂದರೆ ಇದೇ ಇರ್ತದೆ ಮತ್ತು ಭಾಳ ಫಾಸ್ಟಾಗಿ ಆಗ್ತದೆ 5 ನಿಮಿಷನಾಗೆ. ಅದಕ್ಕೆ ಗೋಧಿ ಹಿಟ್ಟು ಮತ್ತು ಸಣ್ಣ ರವೆ ಕೂಡಿಸ್ಕೊಂಡು ಪಾಯಸ ಮಾಡ್ಲಿಕತ್ತೀನಿ. ಬಟ್ವಿ ಪಾಯಸನೇ ಅಂತಾರೆ ರೀ. ಬಟ್ವಿ ಮತ್ತು ಏನದ, ನೀರೊಳಗೆ ಸ್ವಲ್ಪ ನೀರು ಉಗ್ಗಿ ಅದನ್ನು ಬಟ್ವಿ ಮಾಡ್ಕೊಂಡು ಅದನ್ನು ಕೂಡ ತೋರಿಸ್ತೀನಿ. ಇದಕ್ಕೂ ಬಟ್ವಿ ಪಾಯಸನೇ ಅಂತಾರೆ. ಈಗ ಚೆಂದಾಗಿ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡು ಹುರ್ಕೊಂಡು ಅದನ್ನು ಅದರೊಳಗೆ ಹಾಲು ಸ್ವಲ್ಪ ಸಾಕಷ್ಟು ಹಾಲುಗಳನ್ನು ಹಾಕೋದು, ಹಾಲಿನಾಗೆ ಮಾಡಿಬಿಡೋದು. ಹಾಲು ಬಹಳ ಇಲ್ಲ ಅಂದ್ರೆ ಸ್ವಲ್ಪ ನೀರು ಹಾಕೋದ್ರಿ. ಈಗ ಹಾಲು ಹಾಕಿ ಕುದಿಲಿಕ್ಕಿಟ್ಟೀನಿ. ಇಲ್ಲೇನದ, ಚಪಾತಿ ಮಾಡಲಿಕ್ಕೆ ಗೋಧಿ ಹಿಟ್ಟು, ಸ್ವಲ್ಪ ಎಣ್ಣೆ, ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಹಿಟ್ಟು ನಾದಿ ಇಟ್ಕೋತೀನಿ. ಗೋಧಿ ಹಿಟ್ಟು ಚಪಾತಿಗೆ. ಇವತ್ತೇನು ವಿಶೇಷ ಇಲ್ಲ ಅಂತ ಹೇಳೀನಿ, ಸಿಂಪಲ್ ಆದ ಚಪಾತಿನೇ ಎಳಿತದ. ಮತ್ತು ನಿಮ್ಮ ಮನೆ ಒಳಗೆ ಏನು ಅಡುಗೆ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಿಮ್ಮ ಮನೆಯೊಳಗೆಲ್ಲ ಭಾಳ ಸ್ಪೆಷಲ್ ಸ್ಪೆಷಲ್ ಎಳಿಸಿರ್ತೀರಿ, ನನಗೆ ಗುರ್ತದ. ಎಲ್ಲ ಬುರ್ಬುರಿ ಎಳ್ದಿರ್ತಾವ, ಅದು ಇದು. ನಮ್ಮಲ್ಲಂತೂ ಭಾಳ ಅಂದ್ರೆ ಭಾಳ ಸಿಂಪಲ್ ಆಗ್ಯದ್ರಿ ಇವತ್ತು. ನೋಡ್ರಿ, ಪಾಯಸ ಕುದಿ ಇಡ್ಲಿಕತ್ತು. ಇನ್ನೇನದ, ಫುಲ್ ಎಲ್ಲ ಎರಡು ಚೆಂದಾಗಿ ಕುದ್ದ ಮೇಲೆ, ಗೋಧಿ ಹಿಟ್ಟು ಮತ್ತು ರವೆ ಎರಡೂ ಚೆಂದಾಗಿ ಕುದ್ದ ಮೇಲೆ ಸಕ್ಕರೆ ಆ್ಯಡ್ ಮಾಡ್ತೀನಿ. ಸ್ವೀಟು ಯಾರು ಕಡಿಮೆ ತಿಂತೀವಿ ಅವ್ರೇನದ ಸ್ವಲ್ಪ ಹಾಕುದ್ರಿ. ಮತ್ತು ನೀವು ಅಂತಿರಬೇಕು, ನೀವು ಸಕ್ಕರೆ ಯೂಸ್ ಮಾಡ್ಲಿಕ್ಕತ್ತೀರಲ್ಲ ಅಂಥೇಳಿ. ಮನೆ ಒಳಗೆ ಮೊನ್ನೆ ಹಬ್ಬಕ್ಕೆ ತಂದದ್ದು ಸಕ್ಕರೆ ಹಂಗೆ ಇತ್ತು. ಹಾಗಾಗಿ ಇವತ್ತು ಹಾಲೊಳಗೆ ಮತ್ತು ಬೆಲ್ಲ ಹಾಕಿಬಿಟ್ರೆ ಒಡೆದು ಹೋಗ್ಬಿಡ್ತದೆ. ಅದಕ್ಕೆ ಸ್ವಲ್ಪ ಸಕ್ಕರೆನೇ ಹಾಕೀನಿ. ಹಂಗೆ ಮನುಕ ಗೋಡಂಬಿ, ಸ್ವಲ್ಪ ಒಂದೆರಡು ಏಲಕ್ಕಿ ಕುಟ್ಟಿ ಅದನ್ನೂ ಕೂಡ ಆ್ಯಡ್ ಮಾಡೀನಿ. ಇನ್ನೇನದ, ಚಪಾತಿ ಮಾಡ್ಲಿಕ್ಕೆ ತಯಾರು ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಪಾತಾಳ ಭಾಜಿಗೆ ಒಗ್ಗರಣೆ ಹಾಕಿಬಿಡೋಣ್ರಿ. ಹಂಗೆ ಬರ್ಷನ್ ಕಟ್ಟಿ ಆವಾಗವಾಗ ಕ್ಲೀನ್ ಮಾಡ್ಕೋತ ಇರಬೇಕು. ನೀವು ಕೂಡ ಹಂಗೆ ಮಾಡ್ತಿರ್ತೀರಿ. ಆದರೂ ನಮ್ಮದು ಬರ್ಷನ್ ಕಟ್ಟಿ ಸಾಣದಿರೋದ್ರಿಂದ ಭಾಳ ಜಲ್ದಿ ಎಲ್ಲ ತುಂಬಿ ಬಿಡ್ತದ್ರಿ. ಅದಕ್ಕೆ ಈಗ ಪಾಲಕ್ ಏನದ, ನಾನು ಆರಿಸಿ ಇಟ್ಕೊಂಡಿದ್ದೆ ಮತ್ತು ತೊಳ್ಕೊಂಡೆ. ಚೆಂದಾಗಿ ಒಂದು 2 ಗುಂಡಿಯಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ತೊಳಿಲಿಕತ್ತೀನಿ ಪಲ್ಯ. ಯಾಕಂದ್ರೆ ಕೆಮಿಕಲ್ ಎಲ್ಲ ಹೊಡೆದಿರ್ತಾರೆ, ಗೊತ್ತದ ನಿಮ್ಗೆ, ಭಾಳ ಕೆಮಿಕಲ್ ಮಿಕ್ಸ್ ಇರ್ತದೆ, ಔಷಧ ಹಾಕಿರ್ತಾರೆ. ಅದ್ರ ಸಲುವಾಗಿ ಜಾಸ್ತಿ ತೊಳೆಯೋದು. ಈಗೇನದ, ಪಾಲಕ್ ಪಲ್ಯ ತೊಳೆದು ಆಗ್ಯದ. ಮತ್ತೊಂದು ಸರಿ ಚೆಂದಾಗಿ ಆರಿಸ್ಕೊಂಡು ಹೆಚ್ಚಿ ಇಟ್ಕೊಂಡು ಒಗ್ಗರಣೆ ಹಾಕಿಬಿಡ್ತೀನಿ. ನಿಮಗೆ ಮೊನ್ನೆನೇ ಹೇಳಿದ್ದೆ, ಪಾಲಕ್ ಪಲ್ಯ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂಥೇಳಿ. ಒಂದು ಕಣ್ಣಿಗೆ, ಒಂದು ಸ್ಕಿನ್ನಿಗೆ, ಎಲ್ಲದರೊಳಗೂ ಒಂದು B12 ಎಲ್ಲಾನೇ ಇರ್ತದ್ರಿ ಇದ್ರೊಳಗೆ ಹೇರಳವಾಗಿ. ಒಂದು ಫೈಬರ್ ಕಂಟೆಂಟ್ ಅನ್ರಿ, ಎಲ್ಲಾನೇ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಚಲೋ. ಮತ್ತು ಹೊಟ್ಟೆ ನೋವು ಬರ್ತದ ಅಂತ ಸಣ್ಣ ಮಕ್ಳು, ಈಗ ಎಷ್ಟೋ ಜನರು ದೊಡ್ಡವರು ಕೂಡ ಅಂತಿರ್ತೀವಿ, ಹೊಟ್ಟೆ ನೋವಿಗೂ ಚಲೋ ರೀ ಇದು. ಒಂದು ಕ್ಯಾನ್ಸರನ್ನು ಬರ್ಲಾರ್ದಂಗೆ, ಕ್ಯಾನ್ಸರ್ ಬರ್ಲಾರ್ದಂಗೆ ತಡೆಗಟ್ಟುವಂಥ ಶಕ್ತಿ ಈ ಪಾಲಕ್ ಪಲ್ಯಕ್ಕದ. ಅದಕ್ಕೆ ಆದಷ್ಟು ಪಾಲಕ್ ಪಲ್ಯ, ಮೊನ್ನೆ ಕೂಡ ಇದ್ರ ಬಗ್ಗೆ ನಾನು ಹೇಳಿದೆ, ಪಾಲಕ್ ಪಲ್ಯ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂಥೇಳಿ. ಅದಕ್ಕೆ ನೀವು ಹೆಚ್ಚಾಗಿ ವಾರದೊಳಗೊಂದು 4 ದಿವಸ ಆದರೂ ಪಾಲಕ್, ಮೆಂತೆ ಹೇರಳವಾಗಿ, ಆಮೇಲೆ ರಾಜಗಿರಿ, ರಾಜಗಿರಿ ಅಂತೂ ರಾಜಗಿರಿ ಬಗ್ಗೆನೂ ಸಾಕಷ್ಟು ಸಾರಿ ಹೇಳೀನಿ. ಅದರೊಳಗೂ ಫೈಬರ್ ಕಂಟೆಂಟ್ ಭಾಳ ಇರ್ತದೆ ರೀ. ಅದಕ್ಕೆ ತೊಪ್ಪಲ್ ಪಲ್ಯನೇ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ಆದಷ್ಟು ಒಂದು ಹುಳಿ ಒಳಗನ್ರಿ, ಸಾಂಬಾರೊಳಗನ್ರಿ, ಒಂದು ಪಲ್ಯ ಒಳಗನ್ರಿ, ಯಾವುದೇ ಕಾಳು ಪಲ್ಯ ಮಾಡಲಿ, ಏನೇ ಮಾಡಲಿ, ಆದಷ್ಟು ಒಂದು ಯಾವುದಾದ್ರೂ ತೊಪ್ಪಲ್ ಪಲ್ಯ ಅದ್ರೊಳಗೆ ಆ್ಯಡ್ ಮಾಡಿರಿ ಅಂತ ಹೇಳ್ತಾ, ಈಗ ನೋಡ್ರಿ ಬುಟ್ಟಿ ಒಳಗೆ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊಂಡಿನಿ. ಅದ್ರೊಳಗೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು 3-4 ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ಹಂಗೆ ಪಾಲಕ್ ಪಲ್ಯ ಹೆಚ್ಚಿ ಇಟ್ಕೊಂಡಿದ್ದೆ. ಪಾಲಕ್ ಪಲ್ಯನೂ ಅದ್ರೊಳಗೆ ಆ್ಯಡ್ ಮಾಡಿ ಒಗ್ಗರಣೆ ಒಳಗೆ ಹಾಕಿ ಚೆಂದಾಗಿ ಫಸ್ಟ್ ಎಣ್ಣೆ ಒಳಗೆ ಅಂದ್ರೆ ಒಗ್ಗರಣೆ ಒಳಗೆ ತಾಳಿಸ್ಕೊಂಡು ಫುಲ್ ಎಲ್ಲ ಚೆಂದಾಗಿ ತಾಳಿಸ್ಕೊಂಡ್ಮೇಲೆ ಈ ತೊಗರಿಬೇಳೆ ಏನು ಬೇಯಿಸ್ಕೊಂಡಿರ್ತೀವಲ್ಲ ರೀ ತವಿ, ಅದನ್ನು ಆ್ಯಡ್ ಮಾಡ್ಬೇಕು ನೋಡ್ರಿ. ಮತ್ತು ಇನ್ನೊಂದು ರೀ, ಈ ಪಾತಾಳ ಭಾಜಿ ಒಳಗೆ ಅಂದ್ರೆ ಪಾಲಕ್ ಪಲ್ಯದೇನು ಪಾಲಕ್ ಪಾತಾಳ ಭಾಜಿ ಮಾಡ್ಲಿಕತ್ತೀನಲ್ಲ ರೀ, ಅದ್ರೊಳಗೆ ಮಸಾಲೆ ಪುಡಿ ಏನ್ರಿ ಸ್ವಲ್ಪ ಮಸಾಲೆ ಪುಡಿ ಹಾಕಿದ್ರೆ, ಅದನ್ನು ಖಾರ ಪುಡಿ ಏನೂ ಹಾಕೋಂಗಿಲ್ಲ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ. ಬೆಲ್ಲ ಯಾಕೆ ಹಾಕ್ಬೇಕಂತ ಎವ್ರಿ ವಿಡಿಯೋದಾಗೂ ಹೇಳೇ ಇದ್ದೀನಿ ರೀ, ಪಿತ್ತ ಆಗಬಾರ್ದು ಅಂತ ಹೇಳಿ. ಮತ್ತು ತೊಗರಿಬೇಳೆನೂ ಭಾಳ ಮಂದಿ ಪಿತ್ತ ಪಿತ್ತ ಅಂತಿರ್ತಾರೆ, ಅದ್ರ ಸಲುವಾಗಿ ಸ್ವಲ್ಪ ಬೆಲ್ಲ ಹಾಕೋದು ನೋಡ್ರಿ, ಸ್ವಲ್ಪ ರೀ, ಸ್ವೀಟ್ ಆಗಷ್ಟಲ್ಲ, ಸ್ವಲ್ಪ ಬೆಲ್ಲ ಒಂದು ಹರಳು ಹಾಕೋದಷ್ಟ. ಆಮೇಲೆ ಸ್ವಲ್ಪ ಮಸಾಲೆ ಪುಡಿ ಹಾಕಿ ಕುದಿಸಿ 2 ಕುದಿ ಕುದಿಸ್ಬಿಟ್ರೆ ಆಯಿತು. ಮತ್ತು ಪಾತಾಳ ಭಾಜಿಗೆ ಒಬ್ಬೊಬ್ರು ಏನದ ಕಡಲೆ ಹಿಟ್ಟು ಹಾಕ್ತಿರ್ತಾರೆ ಒಂದು ಸ್ವಲ್ಪ, ಒಬ್ಬೊಬ್ಬರು ಜೋಳದ ಹಿಟ್ಟು ಹಾಕ್ತಿರ್ತಾರೆ. ನಾ ಏನೂ ಹಾಕಿಲ್ರಿ, ಹಂಗೆ ಮಾಡೋದು ಭಾಳ ಟೇಸ್ಟ್ ಆಗ್ತದೆ. ಬೇಕಂದ್ರೆ ಒಂದು ಮುಷ್ಟಿಯಷ್ಟು ಹಸಿ ಶೇಂಗಾ ಹಾಕಿಬಿಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನೀವು ಒಂದು ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈ ಕಡೆ ಒಲೆ ಮೇಲೆ ಪಾತಾಳ ಭಾಜಿ ಬೇಯ್ಲಿಕತ್ತದ, ಕುದಿಲಿಕತ್ತದ, ಈ ಕಡೆ ಸೈಡ ಚಪಾತಿ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ನಿಮಗೆಲ್ಲ ಗೊತ್ತೇ ಅದ ಪದರ್ ಚಪಾತಿ ಒಂದು 2-3 ಟೈಪು ತೋರಿಸಿ ಇರ್ತೀನಿ ಮಾಡೋ ಹೊತ್ನ್ಯಾಗ. ಹಾಗೇನೆ ನೀವು ಕೂಡ ಇಷ್ಟಪಡ್ತೀರಿ. ಮತ್ತು ಒಬ್ಬೊಬ್ಬರಿಗೆ ಎಲ್ರಿಗೋ ಈಗ ಎಷ್ಟೋ ಜನರಿಗೆ ಇದ್ರ ನನಗಿಂತ ಪರ್ಫೆಕ್ಟ್ ಇರ್ತೀರಿ, ಆದ್ರೆ ಒಬ್ಬೊಬ್ರಿಗೆ ಲರ್ನರ್ಸಿಗೆ ಏನಾಗ್ತದೆ, ಇದು ಭಾಳ ಹೆಲ್ಪ್ ಆಗ್ತದೆ ರೀ. ಆದ್ರೆ ನಿಮಗೆ ಪರ್ಫೆಕ್ಟ್ ಇದ್ದವ್ರಿಗೆ ಏನು ಅನಿಸ್ತಿರ್ತದೆ, ಎವ್ರಿ ಟೈಮ್ ಏನು ತೋರಿಸ್ತಾರಪ್ಪ ಅಂತ ಹಿಂಗೆ ಅನಿಸ್ತಿರ್ತದೆ. ಆದ್ರೆ ಹೊಸದಾಗಿ ಏನು ಕಲಿಬೇಕು ಅಡುಗೆ ಅಂತಿರ್ತಾರೆ, ಅದೇ ಹೊಸದಾಗಿ ಮ್ಯಾರೇಜ್ ಆಗಿರ್ತದೆ ಅಂಥವ್ರಿಗೆ ಏನಾಗ್ತದೆ ರೀ, ಇದನ್ನು ನೋಡಿ ಎಷ್ಟೋ ಜನರು ಕಲ್ತಿರ್ತಾರೆ. ಅದರ ಸಲುವಾಗಿ ಈಗ ಎಲ್ರಿಗೂ ಆಲ್ಮೋಸ್ಟ್ ಇದಕ್ಕಿಂತ ಪರ್ಫೆಕ್ಟು ಇರ್ತಾರೆ. ಈಗ ಪರ್ಫೆಕ್ಟ್ ಇದ್ದಾರಪ್ಪ ಅಂತೇಳಿ ಬಿಡ್ಲಿಕ್ಕೆ ಆಗಂಗಿಲ್ಲ, ಹೌದಿಲ್ರಿ? ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹೌದು, ಚಪಾತಿ ಅಂತೂ ಸೂಪರಾಗಿ ಆಗ್ಯಾವ. ಚಪಾತಿ ಆಯಿತು, ಎಲ್ಲ ಅಡುಗೆ ಆಯಿತು. ಮತ್ತು ಚಪಾತಿ ನೀವು ಬಿಡಿಸಿ ತೋರಿಸ್ಲಿಲ್ಲ ಒಂದು, ಮತ್ತು ಅಡುಗೆ ಏನು ಮಾಡಿದ್ರಿ ಅಂತ ತೋರಿಸ್ಲಿಲ್ಲ ಅಂತಂತೀರಿ. ಅಡುಗೆ ಮಾಡಿದ್ದಂತೂ ನೋಡೇ ಇದ್ದೀರಿ ಏನೇನು ಮಾಡಿದ್ದೆ ಅಂತ. ಈಗ ಚಪಾತಿ ನೋಡ್ರಿ, ಎಲ್ಲ ಚಪಾತಿನೂ ಮಸ್ತ್ ಸೂಪರಾಗಿ ಆಗಿರ್ತಾವ. ಇದಕ್ಕೆ ನಿಮ್ಮ ಕಡೆನೂ ಆನ್ಸರ್ ಗೊತ್ತೇ ಅದ. ನಮ್ಮ ಬಿಜಾಪುರ ಸೈಡ ಹೊಲಗಳಂದರೆ ಅಷ್ಟು ಫಲವತ್ತಾದ ಹೊಲಗಳು. ಅಲ್ಲಿ ಬೆಳೆದಂಥ ಬೆಳೆ ಅಂತೂ ಕಾಳುಗಳಂತೂ ಅಷ್ಟು ಸೂಪರಾಗಿ ಇರ್ತಾವೆ. ಒಂದು ಜೋಳ ಅನ್ರಿ, ಒಂದು ಗೋಧಿ ಅನ್ರಿ. ಇವು ಯಾವ ಗೋಧಿ ಅಂತಂದ್ರೆ ಬನ್ಸಿ ಗೋಧಿ, ನಮ್ಮ ಹೊಲದ್ದೇ ಬಂದಿರ್ತಾವ್ರಿ ಬನ್ಸಿ ಗೋಧಿ. ಈ ಗೋಧಿಯಿಂದ ಶಾವ್ಗಿನೂ ಹೆಂಗಾಗ್ಯಾವ ನೋಡ್ರಿ. ಇಲ್ಲ, ನನಗೆ ಬರ್ಲಾರ್ದಕ್ಕಿನೇ ಶಾವ್ಗಿ ಎಷ್ಟು ಸೂಪರಾಗಿ ಮಾಡಿದ್ದೆ ನಾನು. ಹಂಗೆ ಬರೋರಂತೂ ಹೆಂಗೆ ಬೇಕು ಹಂಗೆ ಆಟ ಆಡಿಸಿ ಮಾಡ್ಬೋದು, ಅಷ್ಟು ಮಸ್ತ್ ಆಗ್ತಾವೆ. ಜೋಳನೂ ಹಾಗೆ ಇರ್ತಾವೆ, ಗೋಧಿನೂ ಹಾಗೆ ಇರ್ತಾವೆ. ಆದಷ್ಟು ಗೋಧಿ ಹಿಟ್ಟನ್ನು ಕೊಂಡು ತೊಗೊಳಿಕ್ಕೆ ಹೋಗಬೇಡ್ರಿ, ಪ್ಯಾಕೆಟ್ಸ್ ಇದ್ದದ್ದು. ಆದಷ್ಟು ನೀವು ಏನದ ಮಿಲ್ಲಿಗೆ ಹಾಕ್ಸ್ಕೊಂಡು ಬರ್ರಿ. ಒಂದು 5 ಕೆಜಿ 10 ಕೆಜಿ ಹಾಕ್ಸಿದ್ರು ಸಾಕು. ಗೋಧಿ ಹಿಟ್ಟು ನೋಡ್ರಿ, ಅದೇನು 4-4 ತಿಂಗಳು ಇಟ್ಟರು ಕೆಡಂಗಿಲ್ಲ, ಏನಿಲ್ಲ. 6 ತಿಂಗಳು ಇಟ್ಟರು ಕೆಡಂಗಿಲ್ಲ. ಇನ್ನು ಜೋಳದ ಹಿಟ್ಟಾದ್ರೆ ಒಂದು ಸ್ವಲ್ಪ ಜಿಗಿಯರೇ ಹೋಗ್ತದೆ, ಆದ್ರೆ ಗೋಧಿ ಹಿಟ್ಟು ಕೆಡುವುದಿಲ್ಲ, ಏನಿಲ್ಲ. ಆದಷ್ಟು ಮಿಲ್ಲೊಳಗೆ ಹಾಕಿಸಿ ಯೂಸ್ ಮಾಡಿರಿ. ನೋಡ್ರಿ, ಚಪಾತಿ ಅಂತೂ ಸೂಪರಾಗಿ ಆಗ್ಯಾವ. ಅಡುಗೆ ಏನದ ಪಾಲಕ್ ಪಾತಾಳ ಭಾಜಿ ಆಯಿತು, ಅನ್ನ ಆಯಿತು, ಪಾಯಸ ಆಯಿತು. ಇಷ್ಟೇ ನೋಡ್ರಿ ಚಪಾತಿ ಇವತ್ತಿನ ಅಡುಗೆ. ಇಷ್ಟ ಆಯ್ತಲ್ರಿ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.